ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ನಿನ್ನದೇ ನೆಲ, ನಿನ್ನದೇ ಜಲ, ನಿನ್ನದೇ ಆಕಾಶ. ಈ ನದಿಗಳು ಶತಮಾನವು ಬೆಳೆದ ಕನಸು ನಿನ್ನದೇ. ಈ ಜನತೆಯು ಬೆವರ ಸುರಿಸಿ ದುಡಿವ ನನಸು ನಿನ್ನದೇ. ನಿನ್ನದೇ ನೆಲ, ನಿನ್ನದೇ ಜಲ, ನಿನ್ನದೇ ಆಕಾಶ.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ತಾವು 10 ಹಲವು ದೇವಾಲಯಗಳ ಬಗ್ಗೆ ಮಾಹಿತಿಯನ್ನ ಈಗಾಗಲೇ ತಿಳ್ಕೊಂಡಿದ್ದೀರಿ ಮತ್ತು ಶಿವಮೊಗ್ಗದ ಸುತ್ತಮುತ್ತಲಿರತಕ್ಕಂತಹ ಸುಂದರ ಪ್ರದೇಶಗಳ ಬಗ್ಗೆನೂ ಕೂಡ ಮಾಹಿತಿಯನ್ನ ತಿಳ್ಕೊತಾನೆ ಬಂದಿದ್ದೀರಿ ನಮ್ಮ ಈ ಕಾರ್ಯಕ್ರಮ ಸರಣಿಯಲ್ಲಿ. ನಾವು ಹಿಂದಿನ ವಾರ ನಿಮಗೆ ತಿಳಿಸಿದ್ವಿ. ಇಂದಿನಿಂದ ನಾವು ಶಿವಮೊಗ್ಗ ಸುತ್ತಮುತ್ತಲೂ ಇರತಕ್ಕಂತಹ ಕೆಲವೊಂದು ಜಲಪಾತಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ, ಅಣೆಕಟ್ಟೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ಅಂತ. ಮಳೆಗಾಲ ಆರಂಭ ಆಗಿದೆ. ಮಳೆಗಾಲ ಆರಂಭ ಆಗ್ತಾ ಇದ್ದಾಗಲೇ ಪ್ರತಿಯೊಂದು ಅಣೆಕಟ್ಟುಗಳು ಕೂಡ ನೀರಿನಿಂದ ತುಂಬಿ ತುಳುಕುತ್ತೆ, ಜಲಪಾತಗಳು ಧುಮ್ಮುಕ್ಕಿ ಹರಿಯುತ್ತೆ. ನಮ್ಮ ಇಂದಿನ ಕಾರ್ಯಕ್ರಮದಿಂದ ನಾವು ಒಂದಿಷ್ಟು ನಮ್ಮ ಸುತ್ತಮುತ್ತಲೂ ಇರತಕ್ಕಂತಹ ಅಣೆಕಟ್ಟುಗಳು ಮತ್ತು ಜಲಪಾತಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ನೀವೀಗ ಹಾಡನ್ನು ಕೂಡ ಕೇಳ್ತಾ ಇದ್ರಿ. ಈ ಜಲ, ಈ ನೆಲ ಎಲ್ಲ ನಮ್ಮದು, ಅದರ ರಕ್ಷಣೆಯೂ ಕೂಡ ನಮ್ಮದು. ಮಳೆಗಾಲದಲ್ಲಿ ಈಗ ಧುಮ್ಮಿಕ್ಕಿ ಹರಿಯತಕ್ಕಂತಹ ಅಣೆಕಟ್ಟಿನ ಮತ್ತು ಜಲಪಾತಗಳ ಪರಿಚಯ ಈಗ ನಿಮಗಾಗಿ ಇದನ್ನು ತಿಳಿಸ್ತಾ ಇದ್ದಾರೆ MN Sundararaj ಅವರು. ಕೇಳೋಣ ಅಲ್ವಾ?
ಸಾಮಾನ್ಯವಾಗಿ ಜಲಾಶಯಗಳನ್ನು ಮಾಡಿರ್ತಕ್ಕಂಥ ನೀರಾವರಿಗೆ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಆ ನೀರಾವರಿ ಜೊತೆಗೆ ಇನ್ನೂ ಅನೇಕ ರೀತಿಯ ಉಪಯೋಗ ನಮಗೆ ಈ ಜಲಾಶಯಗಳಿಂದ ಆಗುತ್ತೆ. ಅದರಲ್ಲಿ ಮೊದಲನೇದು ANJANAPURA JALASHAYA. ಇದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಜಲಾಶಯ. ಇದು ಶಿಕಾರಿಪುರ ತಾಲೂಕಿನಲ್ಲಿ ಈ ಜಲಾಶಯ ಇದೆ. ಇದನ್ನ 1936ರಲ್ಲಿ ಅಂದಿನ ಮೈಸೂರು ಮಹಾರಾಜರಾಗಿದ್ದಂತಹ ಕೃಷ್ಣರಾಜ ಒಡೆಯರವರು, ನಾಲ್ಮಡಿ ಕೃಷ್ಣರಾಜ ಒಡೆಯರವರು ಕುಮದ್ವತಿ ನದಿಗೆ ಅಡ್ಡಲಾಗಿ ಈ ಜಲಾಶಯನ ಕಟ್ಟಿಸಿದ್ದಾರೆ. ಸುಮಾರು 21 ಅಡಿ ಎತ್ತರದ ಈ ಜಲಾಶಯ ಸುಮಾರು 82 TMC ನೀರನ್ನು ಹಿಡಿದಿಟ್ಟುಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದೆ. 6500 ಅಂದರೆ 6500 ಹೆಕ್ಟೇರ್ಗೂ ಹೆಚ್ಚು ಕೃಷಿ ಭೂಮಿಗೆ ಇದು ನೀರಾವರಿ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದೆ. ಜಲಾಶಯ ತುಂಬಿದಾಗ, ಅಂದರೆ ಈ ಮಳೆಗಾಲದಲ್ಲಿ ತನ್ನಿಂದ ತಾನೇ ತೆರೆದುಕೊಳ್ತಕ್ಕಂತಹ ಗೋಡ್ಬೋಲೆ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಗೇಟನ್ನು ಅಳವಡಿಸಿದ್ದಾರೆ. ಅಂದ್ರೆ ಆ ಜಲಾಶಯ ತುಂಬಿದಾಗ ತನ್ನಷ್ಟಕ್ಕೆ ತಾನೇ ಗೇಟ್ ಓಪನ್ ಆಗುತ್ತೆ, ನೀರು ಹೊರಗೆ ಬರುತ್ತೆ. ಆ ನೀರು ಎಲ್ಲಿಗೆ ಹೋಗುತ್ತೆ ಅಂದ್ರೆ ಶಿಕಾರಿಪುರದ ಹುಚ್ಚರಾಯನ ಕೆರೆಗೆ ನಾಲೆಯ ಮೂಲಕ ನೀರು ಸರಬರಾಜಾಗುತ್ತೆ. ಬೇಸಿಗೆ ಕಾಲದಲ್ಲಿ ಆ ಕೆರೆಯಲ್ಲಿ, ಹುಚ್ಚರಾಯನ ಕೆರೆಯಲ್ಲಿ ನೀರು ಕಡಿಮೆ ಆದಾಗ ಅಲ್ಲಿಗೆ ನೀರನ್ನ ಸರಬರಾಜು ಮಾಡತಕ್ಕಂಥದ್ದೇ ಈ ಒಂದು ಅಂಜನಾಪುರ ಜಲಾಶಯದಿಂದ. ಈ ಜಲಾಶಯದ ಬಳಿ ನಿಂತು ನೀರಿನ ಹರವನ್ನ ವೀಕ್ಷಿಸ್ತಾ ಇದ್ರೆ ನಮಗೆ ಸಮಯ ಹೋಗದೇ ಗೊತ್ತಾಗಲ್ಲ. ಅಷ್ಟು ಸೊಗಸಾಗಿರ್ತಕ್ಕಂತಹ ತಂಪಾದ ಗಾಳಿ, ನಮ್ಮ ಆ ನೀರಿನ ಮೇಲೆ ಬೀಸ್ತಕ್ಕಂಥ ತಂಪಾದ ಗಾಳಿ, ಅಲ್ಲಿ ಒಂದು ಹಕ್ಕಿಗಳು ಹಾರಾಡ್ತಕ್ಕಂಥ ಹಕ್ಕಿಗಳು, ಇವನ್ನೆಲ್ಲ ನಾವು ನೋಡಿದಾಗ ನಮಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಅನುಭವವನ್ನು ನೀಡುತ್ತೆ. ಇದು ಶಿವಮೊಗ್ಗ ಶಿಕಾರಿಪುರದಿಂದ 18 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು. ಇದು ಬರೀ ಇಲ್ಲಿ ಅಂಜನಾಪುರ ಜಲಾಶಯ ಒಂದೇನಾ ನೋಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಇಲ್ಲ. ಈ ಜಲಾಶಯ ಮಾತ್ರ ಅಲ್ಲ, ಜಲಾಶಯದ ಎದುರು ಒಂದು ಸುಂದರ ಉದ್ಯಾನವನವನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಬಹಳ ಸೊಗಸಾಗಿರ್ತಕ್ಕಂಥ ಒಂದು ಉದ್ಯಾನವನ. ಈ ಉದ್ಯಾನವನದಲ್ಲಿ ಸ್ವಾತಂತ್ರ್ಯ ಚಳವಳಿಯ ಕೆಲ ದೃಶ್ಯಗಳನ್ನು ಪ್ರತಿನಿಧಿಸ್ತಕ್ಕಂತಹ ಸಿಮೆಂಟ್ ಮೂರ್ತಿಗಳನ್ನು ನಿರ್ಮಿಸಿದ್ದಾರೆ. ಅವನ್ನು ನೋಡಿದರೆ ಜೀವಂತವಾಗಿರ್ತಕ್ಕಂತಹ ಮೂರ್ತಿಗಳೇನೋ ಅನ್ನೋ ರೀತಿಯಲ್ಲಿ ಅಷ್ಟು ಸಹಜವಾಗಿ ನೈಸರ್ಗಿಕವಾಗಿ ನಮಗೆ ಆ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅವನ್ನೆಲ್ಲ ನೋಡಿದಾಗ ನಮಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಈ ನೇಣುಗಂಬಕ್ಕೆ ಏರಿದ ಈಸೂರಿನ ವೀರರ ಇಲ್ಲಿ ದೃಶ್ಯ ಕಾವ್ಯದ ಮೂಲಕ ನಾವು ವೀಕ್ಷಣೆ ಮಾಡಬಹುದು. ಅವ್ರು ನೋಡಿದಾಗ ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಅಂತಕ್ಕಂಥ ಭಾವನೆ ನಮಗೆ ಬರುತ್ತೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ಹಳ್ಳಿಗಳಲ್ಲಿ ನಡೀತಕ್ಕಂಥ ಕೃಷಿ ಚಟುವಟಿಕೆಗಳು, ಅಂದರೆ ಬೇಸಾಯ ಮಾಡ್ತಕ್ಕಂಥದ್ದು, ಒಕ್ಕಲು ಮಾಡ್ತಕ್ಕಂಥದ್ದು, ಆಮೇಲೆ ಎತ್ತುಗಳನ್ನು ಕಟ್ಟಿ ಅದರ ಮೂಲಕ ಒಂದು ಕಟ್ಟಿರ್ತಕ್ಕಂಥ ಒಂದು ಚಟುವಟಿಕೆ, ಆಮೇಲೆ ಕಾಳುಗಳನ್ನು ತೂರಿ ಅದನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು, ಇವೆಲ್ಲವುಗಳನ್ನು ಸಹ ಬಹಳ ಸೊಗಸಾಗಿ ಈ ಸಿಮೆಂಟ್ ಮೂರ್ತಿಗಳನ್ನು ಮಾಡಿ ಅಲ್ಲಿ ನಮಗೆ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಅನೇಕ ಈ ಜಾತ್ರೆಗಳ ಸಮಯದಲ್ಲಿ ಜನ ಹೇಗೆ ಆ ಜಾತ್ರೆಗಳನ್ನು ಮಾಡ್ತಾ ಇದ್ರು, ಆಮೇಲೆ ಅನೇಕ ಹಬ್ಬಗಳನ್ನು ಯಾವ ರೀತಿ ಮಾಡ್ತಾ ಇದ್ರು, ಇವೆಲ್ಲವುಗಳನ್ನು ಸಹ ಅಲ್ಲಿ ಈ ದೃಶ್ಯ ಕಾವ್ಯದ ಮೂಲಕ ಅಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಬಹಳ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವಂತೆ ಬಹಳ ನೈಜವಾಗಿ ಆ ಒಂದು ಸಿಮೆಂಟ್ ಮೂರ್ತಿಗಳನ್ನು ಮಾಡಿ ನಮಗೆ ಮಕ್ಕಳಿಗೆ ಅಲ್ಲಿ ಹೋಗಿ ಮಕ್ಕಳನ್ನು ಕರ್ಕೊಂಡು ಹೋದ್ರೆ ತುಂಬಾ ಅದನ್ನು ಇಷ್ಟಪಡ್ತಾರೆ ಅಂತ ಜಾಗಗಳನ್ನು ನೋಡೋದಕ್ಕೆ. ಅಲ್ಲಿ ನಿಂತ್ಕೊಂಡು ಫೋಟೋವನ್ನು ಕ್ಲಿಕ್ಕಿಸ್ಕೋಬಹುದು, ಬೇಕಾದಷ್ಟು ಫೋಟೋಗಳು ತೆಕ್ಕೋಬಹುದು. ಇವೆಲ್ಲವೂ ಸಹ ನಮಗೆ ನೋಡೋದಕ್ಕೆ ಈ ANJANAPURA JALASHAYA ನಮಗೆ ಅವಕಾಶ ಮಾಡಿಕೊಡುತ್ತೆ. ಆಮೇಲೆ ನಡೆದು ನಡೆದು ಬೇಜಾರಾದರೆ ಅಲ್ಲಿ ಕೂತ್ಕೊಂಡು ಸುಧಾರಿಸ್ಕೊಳ್ಳೋದಕ್ಕೆ ತಂಗುದಾಣಗಳನ್ನು ಸಹ ಮಾಡಿದ್ದಾರೆ. ಆ ತಂಗುದಾಣದಲ್ಲಿ ಕುಳಿತು ಅಲ್ಲಿ ನಾವು ತೆಗೆದುಕೊಂಡೋಗಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನು ತಿಂದು ನಾವು ಸಂತೋಷವನ್ನು ಸಹ ಪಡಬಹುದು. ಈ ಉದ್ಯಾನವನದ ವೀಕ್ಷಣೆಗೆ ಸಮಯ ನಿಗದಿ ಇದೆ. ಬೆಳಗ್ಗೆ 10:30ರಿಂದ ಸಂಜೆ 5:30ರವರೆಗೆ ಪ್ರವೇಶಾವಕಾಶ ಇದೆ. ಆ ಪ್ರವೇಶಕ್ಕೆ ಯಾವುದೇ ಶುಲ್ಕ ಇಲ್ಲ, ಉಚಿತವಾಗೇ ನಾವು ಹೋಗಿ ನೋಡ್ಕೊಂಡು ಬರ್ಬೋದು. ಇದು ANJANAPURA JALASHAYAದ ಒಂದು ಸೂಕ್ಷ್ಮ ನೋಟ ಇದು.
ಅಂತರಂಗ ಅಂತರಂಗ ಜಲತರಂಗ ಮಾಡಿಕೋ, ಸಾಗರದ ಸುತ್ತ ತಬ್ಬಿಕೋ, ಬಳ್ಳಿಯಾಗಿ ಸಪ್ತಲೋಕ ಹಬ್ಬಿಕೋ, ಸಪ್ತ ಸಾಗರದ ಸುತ್ತ ತಬ್ಬಿಕೋ, ಬಳ್ಳಿಯಾಗಿ ಸಪ್ತಲೋಕ ಹಬ್ಬಿಕೋ, ಮೇರು ತಲೆಗೆ ಕೈಯ ಊರಿ ಕಾಮವಿಲ್ಲ ಬೆನ್ನ ಏರಿ ಸ್ವರ್ಗ ಸಿರಿಯ ಸುಖದ ರಾಶಿ ತಬ್ಬಿಕೋ, ಅಂತರಂಗ ಜಲತರಂಗ ಮಾಡಿಕೋ.
ಗಾಜನೂರು ಅಣೆಕಟ್ಟು. ಗಾಜನೂರು ಅಣೆಕಟ್ಟು ಶಿವಮೊಗ್ಗ ಸಮೀಪದಲ್ಲಿ ತೀರ್ಥಹಳ್ಳಿಗೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ಶಿವಮೊಗ್ಗದಿಂದ ಕೇವಲ 11 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಸ್ಥಳ. ಇಲ್ಲಿ ತುಂಗಾ ನದಿಗೆ ಅಡ್ಡಲಾಗಿ ಒಂದು ಅಣೆಕಟ್ಟು ಕಟ್ಟಿದ್ದಾರೆ. ಅದಕ್ಕೆ ಗಾಜನೂರಲ್ಲಿ ಕಟ್ಟಿರೋದ್ರಿಂದ ಇದಕ್ಕೆ ಗಾಜನೂರು ಅಣೆಕಟ್ಟು ಅಂತಾನೆ ಅದಕ್ಕೆ ಹೆಸರಾಗಿದೆ. ಅದು ಇದು ಸಹ ತುಂಬಾ ಸೊಗಸಾಗಿದ್ದು ನಯನ ಮನೋಹರವಾಗಿರ್ತಕ್ಕಂಥ ಒಂದು ಅಣೆಕಟ್ಟಿದು. ಮೈಸೂರಿನ KRSನಂತೆ ಕಂಗೊಳಿಸದೇ ಇದ್ರೂ ಸಹ ಇಲ್ಲಿ ಒಂದು ಅರ್ಧ ದಿನ ಪ್ರವಾಸಕ್ಕೆ ಬಹಳ ಸೂಕ್ತವಾಗಿರ್ತಕ್ಕಂಥ ಒಂದು ಸ್ಥಳ. ನಗರದ ಗಜಿಬಿಜಿಯಿಂದ ಸ್ವಲ್ಪ ಕಾಲ ನಾವು ಆರಾಮಾಗಿರ್ಬೇಕಪ್ಪ, ನಾವು ಯಾವುದಾದ್ರು ಒಂದು ಒಳ್ಳೆ ತಂಪಾಗಿರ್ತಕ್ಕಂತಹ ನೈಸರ್ಗಿಕ ದೃಶ್ಯ ಇರ್ತಕ್ಕಂತಹ ಮತ್ತು ಆರಾಮಾಗಿ ನಾವು ನೋಡಬೇಕು ಅಂತಕ್ಕಂಥ ಒಂದು ಸ್ಥಳ ಏನಾದ್ರು ನಾವು ಆಯ್ಕೆ ಮಾಡ್ಕೋಬೇಕು ಅಂದ್ರೆ ಅವರು ಗಾಜನೂರನ್ನೇ ಆಯ್ಕೆ ಮಾಡ್ಕೋಬೇಕು. ಇಂಥ ಸುಂದರ ತಾಣಗಳ ದರ್ಶನದಿಂದ ಮನಸ್ಸಿಗೆ ಮುದ ನೀಡೋದಂತೂ ಗ್ಯಾರಂಟಿ. ಮಳೆಗಾಲದಲ್ಲಿ ನೋಡಬೇಕು, ಆ ಅಣೆಕಟ್ಟಿನ ಒಂದು ಸೌಂದರ್ಯವನ್ನ ಕಾಣಬೇಕಾದ್ರೆ ಮಳೆಗಾಲದಲ್ಲಿ ಹೋಗ್ಬೇಕು. ಯಾಕೆಂದ್ರೆ ಬೋರ್ಗರಿತಕ್ಕಂಥ ಅಣೆಕಟ್ಟಿನ ಮೇಲಿಂದ ಸುರಿತಕ್ಕಂಥ ಜಲರಾಶಿ ನಮಗೆ ಯಾವುದೋ ಒಂದು ಜಲಪಾತದ ಒಂದು ಕಲ್ಪನೆಯನ್ನ ಮೂಡಿಸುತ್ತದೆ. ಅದನ್ನು ನೋಡ್ತಾ ಇದ್ರೆ ನಮಗೆ ಸಮಯ ಹೋಗೋದೇ ಗೊತ್ತಾಗಲ್ಲ.
ನಮ್ಮ ಕಣ್ಣು ಮನ ಸೆಳೀತಕ್ಕಂಥ ಈ ಒಂದು ದೃಶ್ಯ ನಮ್ಮ ಮನಸ್ಸಿನಲ್ಲಿ ಸದಾ ನೆಲೆಸಿರುತ್ತೆ ಅಂತ ಅದನ್ನು ಹೋಗಿ ನೋಡ್ಕೊಂಬಂದಿರ್ತಕ್ಕಂಥವ್ರು ಅಭಿಪ್ರಾಯವನ್ನ ಪಡ್ತಾರೆ. ವಿಶಾಲ ತುಂಗೆಯ ಹಿನ್ನೀರು ಬಹಳ ಸುಂದರವಾಗಿ ಗೋಚರಿಸುತ್ತೆ. ಕಣ್ಣು ಹಾಯಿಸಿದ ಕಡೆಯೆಲ್ಲ ಈ ತುಂಗಾ ನದಿಯ ನೀರು ನಮಗೆ ಗೋಚರಿಸುತ್ತದೆ. ನದಿಯ ನಡುವೆ ಒಂದು ಹಸಿರಿನಿಂದ ಕೂಡಿರ್ತಕ್ಕಂಥ ನಡುಗಡ್ಡೆ ನಮಗೆ ಆಕರ್ಷಕವಾಗಿ ಕಾಣುತ್ತದೆ. ಆ ನದಿಯ ನೀರಿನ ನಡುವೆ ಒಂದು ನಡುಗಡ್ಡೆ, ಒಂದು ಸಣ್ಣ ದ್ವೀಪ ಇದ್ದಂಗಿದೆ ಅದು. ಅದು ಯಾವಾಗಲೂ ಹಸಿರಿನಿಂದ ಕೂಡಿರ್ತಕ್ಕಂಥ ಮರಗಳಿಂದ ಕೂಡಿರ್ತಕ್ಕಂಥದ್ದು. ಇಲ್ಲಿ ಬೇಸಿಗೆ ಕಾಲದಲ್ಲಿ ದೋಣಿ ವಿಹಾರ ಮಾಡಬಹುದು, ಈಗ ಮಳೆಗಾಲದಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಅಣೆಕಟ್ಟು 580 ಅಡಿ ಉದ್ದ ಇದೆ, 60 ಅಡಿ ಎತ್ತರ ಇದೆ. ಇಲ್ಲೊಂದು ಸುಂದರ ತೋಟನೂ ಸಹ ತೋಟವನ್ನ ಈಗ ನಿರ್ಮಾಣ ಮಾಡ್ತಾ ಇದ್ದಾರೆ. ಆಮೇಲೆ ಮೀನು ಸಾಗಾಣಿಕೆಗಾಗಿ ಇಲ್ಲಿ ಅನೇಕ ಹೊಂಡೆಗಳನ್ನು ನಿರ್ಮಿಸಿ ಸರ್ಕಾರದವರು ಅಲ್ಲಿ ಮೀನು ಸಾಗಾಣಿಕಾ ಕೇಂದ್ರವನ್ನು ಸಹ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದಲ್ಲಿ. ಈ ಗಾಜನೂರಲ್ಲಿ ಎಲ್ಲಿ ಒಂದು ಅಣೆಕಟ್ಟಿದೆ ಅದೇ ಪ್ರದೇಶದಲ್ಲಿ ಯಾರಾದರೂ ಉಳಿಬೇಕು ಅಂತಂದ್ರೆ ಒಂದು ಸರ್ಕಾರಿ ಅತಿಥಿ ಗೃಹನೂ ಇದೆ. ದೂರದಿಂದ ಬರ್ತಕ್ಕಂಥವ್ರು ಮುಂಚಿತವಾಗಿ ಆ ಕೊಠಡಿಗಳನ್ನು ಕಾಯ್ದಿರಿಸಬಹುದು. ಒಂದು ದಿವಸ ಅಲ್ಲಿ ಉಳಿದು ಮತ್ತೆ ಮುಂದಕ್ಕೆ ಹೋಗ್ಬೋದು. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರದೇಶ ನಮ್ಮ ಶಿವಮೊಗ್ಗದ ಬಳಿಯಲ್ಲೇ ಇರ್ತಕ್ಕಂಥದ್ದು ಬಹಳ ಸೊಗಸಾಗಿರ್ತಕ್ಕಂಥ ಒಂದು ಅನುಭವವನ್ನು ನೀಡತಕ್ಕಂಥದ್ದು. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸಾವೆಹಕ್ಲು ಮತ್ತು ಚಕ್ರ ಅಣೆಕಟ್ಟು. ಸಾವೆಹಕ್ಲು ಅನ್ನೋದು ಚಕ್ರಾ ನದಿಯ ಒಂದು ಉಪನದಿ, ಅದು ಒಂದು ನದಿ, ಅದು ಉಪನದಿ. ಅದು ಆ ನದಿಗೆ 1980ರಲ್ಲಿ 580 ಮೀಟರ್ ಎತ್ತರದ ಒಂದು ಅಣೆಕಟ್ಟನ್ನು ಸಂಪೂರ್ಣ ಕಲ್ಲಿನಿಂದ ಕಟ್ಟಿಸಿದ್ದಾರೆ. ಅದನ್ನ ಸಾವೆಹಕ್ಲು ಅಣೆಕಟ್ಟು ಅಂತ ಕರೀತಾರೆ. ಅಲ್ಲಿಂದ ಲಿಂಗನಮಕ್ಕಿ ಜಲಾಶಯಕ್ಕೆ ನೀರು ಪೂರೈಕೆ ಆಗುತ್ತೆ. ಅಲ್ಲದೆ ಕೆಲ ಭಾಗನ ನೀರನ್ನ ವರಾಹಿ ನದಿಗೂ ಸಹ ಹರಿಸ್ತಾರೆ. ಸಾವೆಹಕ್ಲು ಜಲಾಶಯ ತುಂಬಿದಾಗ ಅದನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರವಾಗಿ ಒಂದು ಚೌಕಾಕಾರದ ಬೃಹತ್ ಗುಂಡಿಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಜಲಾಶಯ ತುಂಬಿದಾಗ ಏನಾಗುತ್ತೆ ಅಂದ್ರೆ ಹೆಚ್ಚಿನ ನೀರು ಆ ಚೌಕಾಕಾರದ ಬೃಹತ್ ಗುಂಡಿಯಲ್ಲಿ ಧುಮ್ಮಿಕ್ಕಿ ಆ ನೀರು ಕೆಳಗಡೆ ಇಳಿಯುತ್ತಲ್ಲ ಅಂತ ಆ ದೃಶ್ಯವನ್ನ, ಆ ಸುಂದರ ದೃಶ್ಯವನ್ನ ನಾವು ನೋಡೋದಕ್ಕೆ ಬಹಳ ಸಂತೋಷ ಉಂಟಾಗುತ್ತೆ. ಅದು ಯಾವಾಗಲೂ ನಮ್ಮ ಮನಸ್ಸಿನಾಳದಲ್ಲಿ ಸದಾ ಉಳಿಯುತ್ತದು. ಭೋರ್ಗರಿತಕ್ಕಂಥ ನೀರು ಕೆಳಗಡೆ ಇಳಿತಕ್ಕಂಥದ್ದು, ನೀರಿನ ಮಟ್ಟವನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಅದು. ಈ ದೃಶ್ಯ ನೋಡ್ಬೇಕಾದ್ರೆ ಮಳೆಗಾಲದಲ್ಲೇ ಅಲ್ಲಿಗೆ ಹೋಗ್ಬೇಕು. ಈ ಸಾವೆಹಕ್ಲು ಅಣೆಕಟ್ಟಿನಿಂದ 6 ಕಿಲೋಮೀಟರ್ ದೂರ ಮುಂದೆ ಹೋದ್ರೆ ಅಲ್ಲಿ ಸಿಗ್ತಕ್ಕಂಥದ್ದೇ ಚಕ್ರ ಅಣೆಕಟ್ಟು.
ಅದು ಕೂಡ ಲಿಂಗನಮಕ್ಕಿ ಜಲಾಶಯಕ್ಕೆ ನೀರನ್ನು ಒದಗಿಸ್ತಕ್ಕಂತಹ ಒಂದು ಮುಖ್ಯ ಆಗರ ಆಗಿರ್ತಕ್ಕಂಥದ್ದು. ಕೊಡಚಾದ್ರಿ ಬೆಟ್ಟದಲ್ಲಿ ಉಗಮ ಆಗ್ತಕ್ಕಂಥ ಚಕ್ರ ನದಿ ಇಲ್ಲಿ ಹರಿದು ಬರುತ್ತೆ. ಮುಂದೆ ಅದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ, ಕೃಷಿಗೆ ನೀರನ್ನು ಒದಗಿಸುತ್ತೆ. ಇಲ್ಲಿರುವ ಚಕ್ರನಗರ ಒಂದು ಸುಂದರ ಪ್ರದೇಶ ಆಗಿದ್ದು, ಈ ಜಲಾಶಯಗಳು ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರ ಅಧೀನದಲ್ಲಿ ಇರೋದ್ರಿಂದ ಈ ಜಲಾಶಯಗಳನ್ನು ನೋಡಬೇಕಾದ್ರೆ ಅವರ ಅನುಮತಿಯನ್ನ ಕಡ್ಡಾಯವಾಗಿ ಪಡೀಲೇಬೇಕು. ಈ ಸ್ಥಳದಲ್ಲಿ ಅನೇಕ ಚಲನಚಿತ್ರಗಳ ಚಿತ್ರೀಕರಣ ನಡೆದಿದೆ. ಆಮೇಲೆ ಇದು ಒಂದು ಸುಂದರವಾಗಿರ್ತಕ್ಕಂಥ ತಾಣ ಆಗಿರೋದ್ರಿಂದ ಈ ಜಲಾಶಯಗಳಿಗೆ ಹೋಗಲು ಶಿವಮೊಗ್ಗದಿಂದ ನಗರದ ಮೂಲಕ ಒಂದು 100 ಕಿಲೋಮೀಟರ್ ಪ್ರಯಾಣ ಮಾಡಬೇಕಾದ್ರೆ ಬಸ್ಸಿನ ವ್ಯವಸ್ಥೆ ಇದೆ. ಖಾಸಗಿ ವಾಹನಗಳನ್ನು ಸಹ ತೆಗೆದುಕೊಂಡು ಹೋಗಬಹುದು. ಮಾಸ್ತಿಕಟ್ಟೆಯಿಂದ 20 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ಸುಂದರವಾದ ನೈಸರ್ಗಿಕ ಸ್ಥಳ ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಸ್ಥಳ ಆಗಿದೆ. ಅಂಥ ಸ್ಥಳವನ್ನ ಈ ಮಳೆಗಾಲದಲ್ಲೇ ನೋಡಿ ನಾವು ಅದರ ಸೌಂದರ್ಯವನ್ನ ಸವಿಬೇಕು.
ಹೌದು, ಮಳೆಗಾಲ ಜೋರಾಗಿ ಆರಂಭ ಆಗಿದೆ. ಈಗ ಎಲ್ಲ ನದಿ ತೊರೆಗಳು ಕೂಡ ತುಂಬಿ ಹರಿತಾ ಇದೆ. ಈ ಸಮಯದಲ್ಲಿ ಇದನ್ನ ನೋಡುವುದೇ ಒಂದು ಚಂದ.
ನವಿರಜ್ಜಿತು ಮೈ ಮನಕಿದು ತೀರದಿ ನಿಂತಿರಲು, ಎಚ್ಚತ್ತಿಹ ಕವಿ ಕಲ್ಪನೆ ವಿಸ್ಮಯವಾಂತಿರಲು, ಎಚ್ಚತ್ತಿಹ ಕವಿ ಕಲ್ಪನೆ ವಿಸ್ಮಯವಾಂತಿರಲು.
ಈ ಎಲ್ಲ ಪ್ರಕೃತಿ ವಿಸ್ಮಯಗಳು ನಮಗಾಗಿಯೇ ಹುಟ್ಟಿಕೊಂಡಿದೆಯೇನೋ ಅಂತ ಭಾವಿಸುವಂತಹ ಈ ಒಂದು ಜಲಪಾತ ಸರೋವರಗಳನ್ನು ನೋಡುವುದಕ್ಕೆ ಸೂಕ್ತವಾದಂತಹ ಸಮಯ ಮಳೆಗಾಲ. ನೀವೆಲ್ಲರೂ ಕೂಡ ಈ ಒಂದು ಪ್ರಕೃತಿ ವಿಸ್ಮಯಗಳನ್ನು ಸವಿತೀರಿ ಮತ್ತು ಇನ್ನಷ್ಟು ಜಲಪಾತಗಳ ಬಗ್ಗೆ ಮಾಹಿತಿಯನ್ನು ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ತಿಳ್ಕೋತೀರಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್.